ದಾಂಡೇಲಿಯ cricket ಕ್ರೀಡಾ ಪ್ರತಿಭೆಗಳ ಉಜ್ವಲ ಭವಿಷ್ಯಕ್ಕಾಗಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಪ್ರಾರಂಭ. ದಾಂಡೇಲಿಯಲ್ಲಿ ಕರ್ನಾಟಕ ರಾಜ್ಯ cricket ಮಂಡಳಿಯ ಸದಸ್ಯರಾದ ಅನಿಲ್ ಪಾಟ್ನೇಕರ್ ಮಾಹಿತಿ. ದಾಂಡೇಲಿ ತಾಲೂಕಿನ cricket ಕ್ರೀಡಾ ಪ್ರತಿಭೆಗಳ ಉಜ್ವಲ ಭವಿಷ್ಯಕ್ಕಾಗಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯನ್ನು ಪ್ರಾರಂಭಿಸಲಾಗುತ್ತಿದೆ. ಬಹಳ ಮುಖ್ಯವಾಗಿ cricket ಪ್ರತಿಭೆಗಳ ಕ್ರೀಡಾ ಉನ್ನತಿಗಾಗಿ ಲೆದರ್ ಬಾಲ್ cricket ತರಬೇತಿಯು ಅತಿ ಅವಶ್ಯವಿದ್ದು, ಈ ನಿಟ್ಟಿನಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಂಪೂರ್ಣ ಸಹಕಾರದಲ್ಲಿ ಮುಂದಿನ ದಿನಗಳಲ್ಲಿ ಲೆದರ್ ಬಾಲ್ cricket ತರಬೇತಿ ಶಿಬಿರವನ್ನು ಆಯೋಜಿಸಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ cricket ಮಂಡಳಿಯ ಸದಸ್ಯರು ಹಾಗೂ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷರಾದ ಅನಿಲ್ ಪಾಟ್ನೇಕರ್ ಅವರು ಹೇಳಿದರು. ಅವರು ಇಂದು ಭಾನುವಾರ ರಾತ್ರಿ 9 ಗಂಟೆ ಸುಮಾರಿಗೆ ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸ್ಪೋರ್ಟ್ಸ್ ಅಂಡ್ ವೆಲ್ಫೇರ್ ವಿಭಾಗದ ಕಾರ್ಯಾಲಯದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ದಾಂಡೇಲಿ ನಗರದಲ್ಲಿ ಈ ಹಿಂದೆ ಲೆದರ್ ಬಾಲ್ cricket ಪಂದ್ಯಾವಳಿ ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತಿತ್ತು. ಕಾಲೇಜು ಮಟ್ಟದಲ್ಲಿ, ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಹಾಗೂ ಬೇರೆ ಬೇರೆ ವಿಭಾಗೀಯ ಪಂದ್ಯಾವಳಿಯಲ್ಲಿ ದಾಂಡೇಲಿಯ ಕ್ರಿಕೆಟಿಗರು ಭಾಗವಹಿಸುತ್ತಿದ್ದರು. ಆದರೆ ಕಾಲಕ್ರಮೇಣ ಲೆದರ್ ಬಾಲ್ cricket ಆಟ ಮಾಯವಾಗಿದೆ. ಈ ನಿಟ್ಟಿನಲ್ಲಿ ಕಳೆದ 15-20 ವರ್ಷಗಳ ಹಿಂದೆ ಲೆದರ್ ಬಾಲ್ cricket ಆಟಗಾರರನ್ನು ಒಳಗೊಂಡು ದಾಂಡೇಲಿ ತಾಲೂಕಿನ ಕ್ರೀಡಾ ಪ್ರತಿಭೆಗಳ ಭವಿಷ್ಯದ ಉನ್ನತಿಗಾಗಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯನ್ನು ಪ್ರಾರಂಭಿಸಲಾಗಿದೆ ಎಂದರು. ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಉಪಾಧ್ಯಕ್ಷರಾದ ರಾಜೇಶ್ ತಿವಾರಿ ಅವರು ಮಾತನಾಡಿ, ಲೆದರ್ ಬಾಲ್ cricket ಆಟ ತನ್ನದೇ ಆದ ವಿಶಿಷ್ಟತೆಯನ್ನು ಪಡೆದಿದೆ. ಸತತ ಅಭ್ಯಾಸ ಮತ್ತು ಸೂಕ್ತ ತರಬೇತಿ ಇದ್ದಾಗ ಸುಲಲಿತವಾಗಿ ಲೆದರ್ ಬಾಲ್ cricket ಆಟವನ್ನು ಆಡಲು ಸಾಧ್ಯ. ದಾಂಡೇಲಿಯ cricket ಪ್ರತಿಭೆಗಳಿಗೆ ಸೂಕ್ತ ರೀತಿಯಲ್ಲಿ ತರಬೇತಿಯನ್ನು ನೀಡಿ ಅತ್ಯುತ್ತಮ ಕ್ರಿಕೆಟರನ್ನಾಗಿ ರೂಪಿಸುವ ಗುರುತರ ಜವಾಬ್ದಾರಿಯೊಂದಿಗೆ ಕಾಲಕಾಲಕ್ಕೆ ತರಬೇತಿ ಶಿಬಿರಗಳನ್ನು ಆಯೋಜಿಸಲಿದ್ದೇವೆ. ಈ ಕಾರ್ಯಕ್ಕೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಸಂಪೂರ್ಣ ಸಹಕಾರವನ್ನು ನೀಡಲಿದೆ ಎಂದರು. ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಕಾರ್ಯದರ್ಶಿ ಎಸ್ ಸೋಮಕುಮಾರ್ ಅವರು, ದಾಂಡೇಲಿಯಲ್ಲಿ cricket ಬಗ್ಗೆ ಹೆಚ್ಚಿನ ಒಲವಿದೆ. ಟೆನ್ನಿಸ್ ಬಾಲ್ ಪಂದ್ಯಾವಳಿ ನಿರಂತರವಾಗಿ ನಡೆಯುತ್ತಿದೆ. ಆದರೆ cricket ಕ್ರೀಡಾ ಪ್ರತಿಭೆಗಳಿಗೆ ಅವರ ಕ್ರೀಡಾ ಭವಿಷ್ಯಕ್ಕೆ ಲೆದರ್ ಬಾಲ್ ಕ್ರಿಕೆಟರನ್ನಾಗಿ ರೂಪಿಸುವ ಅನಿವಾರ್ಯತೆ ಇದೆ. ಈ ನಿಟ್ಟಿನಲ್ಲಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯನ್ನು ಪ್ರಾರಂಭಿಸಲಾಗಿದೆ ಎಂದರು. ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯಿಂದ ಲೆದರ್ ಬಾಲ್ cricket ತರಬೇತಿಯ ಕುರಿತಂತೆ ಸದ್ಯದಲ್ಲೇ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಸದಸ್ಯರುಗಳಾದ ಪ್ರಕಾಶ್ ಜೈನ್, ಪ್ರವೀಣ್ ಮಿಶ್ರಾ, ಸುಭಾಷ್ ಪ್ರಧಾನ್, ಹೇಮಂತ್ ವೈಷ್ಣವ್, ನಿರ್ಮಲ್ ಶರ್ಮಾ, ಯೋಗೇಶ್ ಅಂಕನವರ್, ಸ್ಯಾಮುಯಲ್ ಮೆಶಿಕ್, ಹನುಮಾನ್ ಶರ್ಮಾ ಮೊದಲಾದವರು ಉಪಸ್ಥಿತರಿದ್ದರು. ದಾಂಡೇಲಿ ಕ್ರಿಕೆಟ್ ಅಕಾಡೆಮಿಯ ಅಧ್ಯಕ್ಷರಾಗಿ ಅನಿಲ್ ಪಾಟ್ನೇಕರ್, ಉಪಾಧ್ಯಕ್ಷರಾಗಿ ರಾಜೇಶ್ ತಿವಾರಿ, ಕಾರ್ಯದರ್ಶಿಯಾಗಿ ಸೋಮಕುಮಾರ್ ಎಸ್, ಸಹ ಕಾರ್ಯದರ್ಶಿಯಾಗಿ ಇಮಾಮ್ ಸರ್ವರ್, ಖಜಾಂಚಿಯಾಗಿ ಸಚಿನ್ ಕಾಮತ್ ಅವರು ಸಮಿತಿಯ ಪ್ರಮುಖರಾಗಿದ್ದಾರೆ.
ದಾಂಡೇಲಿಯ ಬಹುದಿನದ ಒಂದು ಕ್ರೀಡಾಭಿಮಾನಿಗಳ ಕನಸಿತ್ತು, ದಾಂಡೇಲಿಯಲ್ಲಿ cricket ಅಕಾಡೆಮಿ ಆಗಬೇಕಂತ. ಸೊ ನಾನು, ರಾಜೇಶ್ ತಿವಾರಿ, ಇಮಾಮ್ ಮೊನ್ನೆ ಕುಂತು ಡಿಸೈಡ್ ಮಾಡಿದ್ವಿ, ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಅಂತ ಒಂದು ಮಾಡೋಣ. ಮತ್ತು ಹಳೆ ನಮ್ಮದು ಯಾರ್ಯಾರು ಲೆದರ್ ಪ್ಲೇಯರ್ಸ್ ಇದ್ದಾರೆ, ವೆಸ್ಟ್ ಕೋಸ್ಟ್ ಪೇಪರ್ನಲ್ಲಿ ಆಡಿದವರಾಗಲಿ, ದಾಂಡೇಲಿಗೆ ಆಡಿದವರಾಗಲಿ, ಡಿಗ್ರಿ ಕಾಲೇಜಿಗೆ ಆಡಿದವರಾಗಲಿ, ಅವ್ರಿಗೆಲ್ಲ ತೊಗೊಂಡು ಒಂದು ಕಮಿಟಿಯನ್ನು ಫಾರ್ಮ್ ಮಾಡಿದ್ವಿ ನಾವು ಇವತ್ತು.
ಮತ್ತು ಬಹಳ ದಿನದ ಒಂದು ಆಸೆ ಇತ್ತು ಮತ್ತು ನಾವು ಬಹಳ ಇದರಲ್ಲಿ ಹೇಳಿದ್ವಿ ಪ್ಲಾಟ್ಫಾರ್ಮ್ದಲ್ಲಿ ಕಿ ದಾಂಡೇಲಿ ಒಂದು cricket ಅಕಾಡೆಮಿ ಮಾಡ್ತೇವಂತ. ಈಗ ಎಲ್ಲರದ್ದು ಒಂದು ಸಪೋರ್ಟ್ ಸಿಕ್ಕ ಕಾರಣ ನಾವೊಂದು ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಅಂತ ಮಾಡ್ತಾ ಇದ್ವಿ. ಅದು ಇನಿಷಿಯಲಿ ನಾವು ರಿಜಿಸ್ಟ್ರೇಷನ್ ಮಾಡಿಸಿ, ನಾವು ಕೆಸಿಎಗೂ ರಿಜಿಸ್ಟ್ರೇಷನ್ ಮಾಡಿಸಿ, ನಾಳೆ ನಮ್ಮ ದಾಂಡೇಲಿಯಲ್ಲಿ ನಮ್ಮ ಕ್ಯಾಂಪ್ನಲ್ಲಿ ಕೋಚಿಂಗ್ ಕ್ಯಾಂಪ್ನು ಮಾಡ್ತೀವಿ. ನಾವು ನೆಕ್ಸ್ಟ್ ಮಂತ್ ಕೋಚಿಂಗ್ ಕ್ಯಾಂಪ್ ಮಾಡ್ತೀವಿ, under 14, under 16, under 19. So ಅದರಲ್ಲಿ ಯಾರ್ಯಾರು ಸ್ಕ್ರೀನಿಂಗ್ ಆದವರಿಗೆ ನಾವು third division, second division, first division ಆಡಲಿಕ್ಕೆ ಇದು ಉತ್ತೇಜನ ಕೊಡ್ತೀವಿ ನಾವು. ಮತ್ತು ನಮ್ಮ ಸುಮಾರು ದಿನದ ಒಂದು ಆಸೆ ಇತ್ತು ಕಿ ಲೆದರ್ ಬಾಲ್ ಒಂದು ಪ್ಲಾಟ್ಫಾರ್ಮ್ ಮಾಡ್ಬೇಕು ದಾಂಡೇಲಿಯಲ್ಲಿ, ದಾಂಡೇಲಿ ಯಂಗ್ಸ್ಟರ್ಸಿಗೆ ಒಂದು ಸಪೋರ್ಟ್ ಮಾಡಬೇಕು, ಕೋಚ್ ಮಾಡಬೇಕು ಅಂತ. ಸೊ ಈಗ ರಾಜೇಶ್ ತಿವಾರಿ ಅವರು ವೆಸ್ಟ್ ಕೋಸ್ಟ್ಲಿಂದ ಏನು ಬೇಕು ಸಪೋರ್ಟ್ ನಾನು ಮಾಡ್ತೀನಿ ಅಂತ ಹೇಳಿದಂತ ನಮಗೊಂದು ಶಕ್ತಿ ಬಂದಂಗಾಗಿದೆ. ಅದರಿಂದ ನಾವು ಎಲ್ಲರೂ ಕೂಡಿ ಡಿಸಿಷನ್ ಮಾಡಿದ್ವಿ ಕಿ ನಾವು ಇದು ಫಾರ್ಮ್ ಮಾಡಿ ಮುಂದಿನ ತಿಂಗಳು ಸಮ್ಮರ್ ವೆಕೇಷನ್ದಲ್ಲಿ ಒಂದು ಕೋಚಿಂಗ್ ಕ್ಯಾಂಪ್ ಇಡಬೇಕಂತ ಮಾಡಿದ್ವಿ. ದಾಂಡೇಲಿ ಎಲ್ಲ start from 10 year to 19 year ಅವರಿಗೆಲ್ಲ ಒಂದು ಕೋಚಿಂಗ್ ಮಾಡಿ, ಒಂದು ದಾಂಡೇಲಿ ಒಂದು ಒಳ್ಳೆ ಲೆದರ್ ಬಾಲ್ ಪ್ಲೇಯರ್ ಮಾಡಿ ನಾವು ಟಾಪ್ ಲೆವೆಲ್ಗೆ ಕರ್ಕೊಂಡು ಹೋಗೋದು ನಮ್ಮದೊಂದು ಏಮ್ ಇದೆ ಅವರಿಗೆ. ಇವತ್ತು ಧಾರವಾಡ ಡಿವಿಷನ್ ಆಡಲಿ, ನಾಳೆ ಐಪಿಎಲ್, ಕೆಪಿಎಲ್ ಆಗಲಿ, ಐಪಿಎಲ್ ಆಗಲಿ, ನಾಳೆ ನ್ಯಾಷನಲ್ ಟೀಮಿಗೆ ಆಡಲಿ. ಅಂದರೆ ಇದರಲ್ಲಿ ಜೆಂಟ್ಸು, ಬಾಯ್ಸು, ಗರ್ಲ್ಸ್ ಇಬ್ಬರಿಗೂ ನಾವು ಕೋಚ್ ಮಾಡೋರಿದ್ವಿ. ಯಾರು ಇಂಟ್ರೆಸ್ಟೆಡ್ ಇದ್ದಾರೆ ಅವರು ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ಮಂತ್, ಇನ್ನೂ ಡೇಟ್ ಫೈನಲ್ ಆಗಲಿಲ್ಲ, ಒಂದು 2-3 ದಿನದಲ್ಲಿ ಡೇಟ್ ಫೈನಲ್ ಮಾಡ್ತೀವಿ. ಮತ್ತು ಟೆನ್ನಿಸ್ನಲ್ಲಿ ಮತ್ತು ಲೆದರ್ನಲ್ಲಿ ಭಾಳ ವ್ಯತ್ಯಾಸ ಇದೆ. ಟೆನ್ನಿಸ್ ವಿತೌಟ್ ಎನಿಥಿಂಗ್ ಜಸ್ಟ್ ಹೋಗಿ ಗ್ರೌಂಡಲ್ಲಿ ನಿಂತ್ಕೊಂಡು cricket ಸ್ಟಾರ್ಟ್ ಮಾಡೋದು. ಲೆದರ್ ಆಗಿಲ್ಲ, ಅದಕ್ಕೆ ಸುಮಾರು ಸುಮಾರು ಫೈನಾನ್ಷಿಯಲ್ ಸಪೋರ್ಟು ಬೇಕಾಗುತ್ತೆ. ಅದಕ್ಕೆ ಈಗ ನಮಗೆ ಒಂದು ವೆಸ್ಟ್ ಕೋಸ್ಟ್ದವ್ರದ್ದು ಒಂದು ಸಪೋರ್ಟ್ಲಿಂದ ನಾವು ಒಂದು ಏನಾದ್ರು ಮಾಡಬೇಕಂತ ಮಾಡಿದ್ವಿ. ಅದಕ್ಕೆ ರಾಜೇಶ್ ತಿವಾರಿ ಇವತ್ತು ಕಮಿಟ್ ಮಾಡಿದ್ದಾರೆ ವೆಸ್ಟ್ ಕೋಸ್ಟ್ಲಿಂದ ಏನಾಗುತ್ತೆ ಎಲ್ಲ ಸಪೋರ್ಟ್ ಮಾಡ್ತೀವಿ ಅಂತ. ಸೊ ನಾವು ಇದು ರೆಗ್ಯುಲರ್ ಬೇಸಿಸ್ ಆಗಿ ಕ್ಯಾಂಪಿಂಗ್ ಮಾಡಿದ ನಂತರ ರೆಗ್ಯುಲರ್ ಬೇಸಿಸ್ ಆಗಿ ಕೋಚಿಂಗ್ ಇಡ್ತೀವಿ ನಾವು. ಯಾರು ಇಂಟ್ರೆಸ್ಟೆಡ್ ಇದ್ದಾರೆ, ಓನ್ಲಿ ಫಾರ್ ದಾಂಡೇಲಿ ಹುಡುಗರಿಗೆ.
ಮೊಟ್ಟ ಮೊದಲನೇದಾಗಿ ನಾನು ನಮ್ಮ ಅನಿಲ್ ಪಾಟ್ನೇಕರ್ ಅವರಿಗೆ ಅಭಿನಂದಿಸ್ತೀನಿ. ಯಾಕಂದ್ರೆ ಅವರು ಕರ್ನಾಟಕ ಸ್ಟೇಟ್ ಅಸೋಸಿಯೇಷನ್ ಮೆಂಬರ್ ಆಗಿ ನಮ್ಮ ದಾಂಡೇಲಿಗೆ ಒಂದು ಹೆಮ್ಮೆ ತಂದಿದ್ದಾರೆ ಅಂತ ಹೇಳಿ. ಅನಿಲ್ ಪಾಟ್ನೇಕರ್ ಕರ್ನಾಟಕ ಸ್ಟೇಟ್ ಅಸೋಸಿಯೇಷನ್ ಮೆಂಬರ್ ಆಗಿದ್ಮೇಲೆ ನಮಗೂ ಒಂದು ಹುರುಪ್ ಬಂತು, ಇನ್ ದಾಂಡೇಲಿ ನಮ್ಮ ಟ್ಯಾಲೆಂಟಿಗೆ ನಾವು ಹೆಂಗ್ ಇದನ್ನ ಬೆಳೆಸಬೇಕು ಮತ್ತು ಇದನ್ನ ಮುಂದೆ ಹೆಂಗ್ ತಗೊಂಡು ಹೋಗ್ಬೇಕು ಅಂತೇಳಿ. ಮತ್ತು ನಾವು ಲಾಸ್ಟ್ 3-4 ಇಯರ್ಸ್ ಇಂದ ನಾನು, ಇಮಾಮು ಮತ್ತು ಅನಿಲ್ ಇದ್ರ ಬಗ್ಗೆ ಚರ್ಚಾನನ್ನು ಮಾಡ್ತಾ ಇದ್ದೇವಿ, ಹೆಂಗ್ ಇದನ್ನು ಮಾಡ್ಬೇಕಂತೇಳಿ. ಈಗ ನಾವು ಹಳೆ ದಾಂಡೇಲಿಯದ ಕಾಲೇಜ್ cricket ಪ್ಲೇಯರ್ಸ್ ಮತ್ತು ನಮ್ದು ವೆಸ್ಟ್ ಕೋಸ್ಟಿನ್ ಪೇಪರ್ ಮಿಲ್ಲಿನ cricket ಪ್ಲೇಯರ್ಸು ಎಲ್ಲರೂ ಕೂಡಿ ಒಂದು ನಿರ್ಧಾರವನ್ನು ತಗೊಂಡಿದ್ದೇವೆ, ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಒಂದು ಫಾರ್ಮ್ ಮಾಡ್ಬೇಕಂತೇಳಿ. ಇವತ್ತು ನಾವು ಆ ಕಮಿಟಿಯನ್ನು ಫಾರ್ಮ್ ಮಾಡಿ ಆಲ್ರೆಡಿ ಆಲ್ಮೋಸ್ಟ್ ಮಾಡಿದ್ದೀವಿ. ನಾವು ನಿಮ್ಗೆ ಮುಂದೆ ಎಲ್ಲ ಹೆಸರುಗಳನ್ನು ಹೇಳ್ತೇವೆ, ಯಾರು ಕಮಿಟಿದಾಗ ಏನೇನು ಇದಾರೆ ಅಂತೇಳಿ. ನಮ್ಮ ದಾಂಡೇಲಿಯಲ್ಲಿ ಸಾಕಷ್ಟು ಟ್ಯಾಲೆಂಟ್ ಇದೆ, ಸಾಕಷ್ಟು ಟ್ಯಾಲೆಂಟ್ ಇದೆ. ಅದು ವ್ಯರ್ಥ ಹೋಗ್ತಾ ಇದೆ. ಯಾಕಂದ್ರೆ ಇಲ್ಲೇ ಸಪೋರ್ಟ್ ಇಲ್ಲ, ಇಲ್ಲೇ ಕ್ರಿಕೆಟಿಗೆ ಪ್ರೋತ್ಸಾಹ ಇಲ್ಲ. ಲೆದರ್ ಬಾಲ್ ಈಗ ನನ್ಗೆ ಅನ್ಸೋ ಮಟ್ಟ ನಾನು ಲಾಸ್ಟ್ 10 ವರ್ಷದಿಂದ ನೋಡ್ತಾ ಇದ್ದೀನಿ, ಲೆದರ್ ಬಾಲೇ ನೋಡಿಲ್ಲ ನಾವು ಇಲ್ಲಿ ಆಡೋದು. ಎಲ್ಲರೂ ಟೆನ್ನಿಸ್ ಬಾಲ್ ಆಡ್ತಾ ಇದ್ದಾರೆ, ಒಳ್ಳೆಯದು, ಏನಾರು ಆಡ್ತಾ ಇದ್ದಾರೆ. But leather ball cricket academy ಮಾಡ್ಬೇಕಂತ ನಮ್ದು ಒಂದು ಕನಸಿತ್ತು, ನಮ್ದು ಒಂದು ಆಸೆ ಇತ್ತು. ನಾವು ಅದನ್ನು ಮಾಡ್ತಾ ಇದ್ದೀವಿ. ಮತ್ತು ಎಲ್ಲ ದಾಂಡೇಲಿ ಜನರು ನಮ್ಗೆ ಸಪೋರ್ಟ್ ಮಾಡ್ತಾರೆ ಅಂತ ನಾನು ಬಯಸ್ಕೊಳ್ತೀನಿ. ಆಮೇಲೆ ಇದು ನಾವು ಮುಂದೆ ಹೆಂಗೆ ಒಂದೊಂದು ಸ್ಟೆಪ್ ಮುಂದೆ ಹೆಜ್ಜೆ ಇಡ್ತೇವೆ, ಆ ಪ್ರಕಾರ ನಿಮ್ಗೆ ತಿಳಿಸ್ತಾನೆ ಹೋಗ್ತೇವೆ, ಏನೇನು ಮಾಡಬೇಕು ಏನೇನಿಲ್ಲ ಅಂತ ಹೇಳಿ. ಈಗ ಸದ್ಯಕ್ಕೆ ಇಮಿಡಿಯೇಟ್ಲಿ ನಾವು ಒಂದು ಕಮಿಟಿ ಫಾರ್ಮ್ ಮಾಡಿದ್ದೀವಿ. ಆ ಕಮಿಟಿಯಲ್ಲಿ ನಮ್ದು ಈ ಕಮಿಟಿ ಅಧ್ಯಕ್ಷ ಅನಿಲ್ ಪಾಟ್ನೇಕರ್ ಅವರು ಇದ್ದಾರೆ, ಉಪಾಧ್ಯಕ್ಷ ರಾಜೇಶ್ ತಿವಾರಿ ಇದ್ದಾರೆ, ಸೆಕ್ರೆಟರಿ ಸೋಮ್ಕುಮಾರ್ ಅವರಿದ್ದಾರೆ, ಜಾಯಿಂಟ್ ಸೆಕ್ರೆಟರಿ ಇಮಾಮ್ ಸರ್ವರ್ ಅವರಿದ್ದಾರೆ, ಮತ್ತು ಟ್ರೆಜರರ್ ಸಚಿನ್ ಕಾಮತ್. ಹಾಗೆ ಆ ಕಮಿಟಿ ಮೆಂಬರ್ಗಳು ಪ್ರಕಾಶ್ ಜೈನ್, ಪ್ರವೀಣ್ ಮಿಶ್ರಾ, ಸುಭಾಷ್ ಪ್ರಧಾನ್, ಹೇಮಂತ್ ವೈಷ್ಣವ್, ನಿರ್ಮಲ್ ಶರ್ಮಾ, ಯೋಗೇಶ್ ಶಂಕಣ್ಣವರ್, ಸಾಮೇಲ್ ಮಸೀಹಾ, ಹನುಮಾನ್ ಶರ್ಮಾ. ಇದು ಕಮಿಟಿ ಇದೆ. ಈಗ ಮುಂದಿನ ತಿಂಗಳಿಂದ ನಾವು ಫಸ್ಟ್ ಹೆಜ್ಜೆ ಏನು ಇಡ್ತೇವೆ ಅಂದ್ರೆ ಒಂದು ಟ್ರೈನಿಂಗ್ ಕ್ಯಾಂಪ್ ಸ್ಟಾರ್ಟ್ ಮಾಡ್ತೀವಿ. Under 12, under 14, under 16, under 19 ಆ ಥರ ಒಂದು ಸ್ಟಾರ್ಟ್ ಮಾಡಿ ಕಂಟಿನ್ಯೂಸ್ ಆಗಿ ನಮ್ಮ ದಾಂಡೇಲಿಯಲ್ಲಿ ಏನು ಟ್ಯಾಲೆಂಟ್ ಇದೆ ಅದನ್ನು ಹುಡುಕಿ ಅದನ್ನು ಮುಂದೆ ಒರೆಸ್ಬೇಕಂತ ಒಂದು ಕನಸಿದೆ, ಆಸೆ ಇದೆ. ಆ ಥರ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
3 ವರ್ಷಗಳಿಂದ ಕ್ರಿಕೆಟಿನ ಒಂದು ಹುರುಪು ಎಷ್ಟು ಮಟ್ಟಕ್ಕೆ ದಾಂಡೇಲಿಯಲ್ಲಿ ಇದೆ ಅಂತ ಹೇಳಿದ್ರೆ, ಇಡೀ ನಮ್ಮ ಕರ್ನಾಟಕವೇ ದಾಂಡೇಲಿಯ ಕ್ರಿಕೆಟಿನ ಬಗ್ಗೆ, ಟೆನ್ನಿಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಅನಿಲ್ ಪಾಟ್ನೇಕರ್ ಆಗಲಿ, ಇಮಾಮ್ ಆಗಲಿ, ಅವರ ಒಂದು ನೇತೃತ್ವದಲ್ಲಿ ಮೊನ್ನೆ ಮೊನ್ನೆ ಮುಗಿದಿದೆ. ಅದರಲ್ಲಿ ಒಂದು ವ್ಯತ್ಯಾಸ ಏನಿದೆ ಅಂತ ಹೇಳಿದ್ರೆ, ಟೆನ್ನಿಸ್ ಬಾಲ್ ಯಾರು ಬೇಕಾದ್ರೂ ಆಡ್ಬೋದು, ಎಲ್ಲಿ ಬೇಕಾದ್ರೂ ಆಡ್ಬೋದು, ಯಾವ ರೀತಿಯಲ್ಲಿ ಬೇಕಾದ್ರೂ ಆಡ್ಬೋದು. ಆದ್ರೆ ಲೆದರಿಂದ ಆಡ್ಬೇಕಂತ ಹೇಳಿದ್ರೆ there is a specific technical ಆಡ್ಬೇಕು. ಯಾವ ಬಾಲನ್ನ ಯಾವ ರೀತಿ, ಯಾವ ದಿಶೆಯಲ್ಲಿ ಹೆಂಗ್ ಹೊಡಿಬೇಕು ಅಂತ ಹೇಳೋದು ಒಂದು ಕಲೆ. ಅದು ಕಲಿಸ್ಕೊಡುವಂತ ಒಂದು ಅಕಾಡೆಮಿಯಲ್ಲಿ ಮಾತ್ರ ಆಗತ್ತೆ. ನಾವು ಗ್ರೌಂಡ್ ಅಲ್ಲಿ ಹೋಗಿ ಅದು ಕಲೀಲಿಕ್ಕೆ ಆಗಲ್ಲ. ಅದು ಯಾರು ಅದಕ್ಕೆ ಪರಿಣಿತರಿದ್ದಾರೆ ಅವರು ಅದನ್ನ ಕಲಿಸ್ಬೇಕಾಗತ್ತೆ. ಸ್ಪಿನ್ ಮಾಡೋದು ಹೇಗೆ, ಪೇಸ್ ಹಾಕೋದು ಹೆಂಗೆ, ಸ್ವಿಂಗ್ ಮಾಡೋದು ಹೆಂಗೆ, ಔಟ್ ಸ್ವಿಂಗ್ ಹೆಂಗೆ, ಇನ್ ಸ್ವಿಂಗ್ ಹೆಂಗೆ, ಆ ಬಾಲ್ಗಳನ್ನ ಯಾವ ರೀತಿ ಆಡಬೇಕು, ಅದು ಟೆನ್ನಿಸ್ ಅಲ್ಲಿ ಸಿಗಲ್ಲ. ಟೆನ್ನಿಸ್ ಅಲ್ಲಿ ಏನಾಗತ್ತೆ, ಒಂದು ಮಜಾಗ ಮಾತ್ರ ನೋಡ್ತೇವೆ. ಆದ್ರೆ cricket, ನಿಜವಾದ cricket ಆಟಗಾರ ಪ್ರೇಮಿಗಳು ಯಾವತ್ತು ಲೆದರ್ ಬಾಲ್ ಅನ್ನ ಆಡಿ ಕಲಿತಾರೆ. ಸೊ ಅದೊಂದು ದಾಂಡೇಲಿಯಲ್ಲಿ ಒಂದು ಕನಸನ್ನ ನನಸು ಮಾಡುವಂತ ಒಂದು ಸಮಯ ಬಂದಿದೆ. ಸಾಕಷ್ಟು ಪ್ರಯತ್ನ ಇಲ್ಲಿ ಕುಂತವರು ಅಷ್ಟು ಜನ ಅದರಲ್ಲಿ ಮಾಡಿದ್ದಾರೆ. ವಿಶೇಷವಾಗಿ ಲೆದರ್ ಬಾಲ್ ಅದು ಕಾಸ್ಟ್ಲಿ ಗೇಮ್ ಅಂತ ಹೇಳಿದ್ರು. ಅದು ಬಹುಶಃ ಒಂದು ಸಲ ಅದಕ್ಕೊಂದು ರುಚಿ, ಲೆದರ್ ಬಾಲ್ ಆಡುವಂತ ಒಂದು ರುಚಿ ಬಂದ್ಬಿಟ್ರೆ ಅದು ಕಾಸ್ಟ್ ಫ್ಯಾಕ್ಟ್ರೇ ಬರಲ್ಲ. ಯಾಕಂದ್ರೆ ಆ ಒಂದು ಇಂಟ್ರೆಸ್ಟ್ ಬರುತ್ತೆ. ಆದ್ರೆ ಟೆನ್ನಿಸ್ ಅಲ್ಲಿ ಏನಿರುತ್ತೆ ಅಂತ ಹೇಳಿದ್ರೆ ಆ ಒಂದು ಇಂಟ್ರೆಸ್ಟ್ ಬರಲ್ಲ. ಲೆದರ್ ಅಲ್ಲಿ ಒಂದು ಇಂಟ್ರೆಸ್ಟ್ ಬರುತ್ತೆ. ಒಂದ್ಸಲ ಅದೊಂದು ಸಿಕ್ಬಿಡ್ತು, ಹೌದಪ್ಪ ಈ ಬಾಲ್ ಅನ್ನು ಇದೇ ರೀತಿ ನಾನು ಆಡ್ಬೇಕು, ಈ ಬಾಲ್ ಅನ್ನು ಇದೇ ರೀತಿ ನಾನು ಹಾಕ್ಬೇಕು ಅಂತ ಒಂದು ಇಂಟ್ರೆಸ್ಟ್ ಬಂದ್ಬಿಟ್ರೆ cost is not at all a matter, ಬರ್ತಾರೆ. ಆದ್ರೆ ದಾಂಡೇಲಿಯಲ್ಲಿ ಸಾಕಷ್ಟು ಪೊಟೆನ್ಷಿಯಲ್ ಇದೆ. ಈಗ ಅದೇ ಮಾತಾಡ್ತಾ ಇರ್ಬೇಕಾದ್ರೆ ಗೊತ್ತಾಯ್ತು, ಹಳಿಯಾಳದಲ್ಲಿ ಅಕಾಡೆಮಿ ಇದೆ, ಅಲ್ಲಿ ಹೋಗಿ ದಾಂಡೇಲಿ ಜನ ಆಡ್ತಾರೆ. ಆದ್ರೆ ನಮ್ಮಲ್ಲಿ ಯಾಕಿಲ್ಲ?
ಇಡೀ ಬಹುಶಃ ಒಂದು 20-25 ವರ್ಷಗಳ ಹಿಂದೆ ಈ ದಾಂಡೇಲಿ ಇಡೀ ಕರ್ನಾಟಕದಲ್ಲೇ ಫೇಮಸ್ ಇತ್ತು cricket ಅಲ್ಲಿ. ವಿಶೇಷವಾಗಿ DSFA ಮತ್ತು ವೆಸ್ಟ್ ಕೋಸ್ಟ್ ಅವರಿಬ್ಬರ ಮಧ್ಯದಲ್ಲಿ ಸಾಕಷ್ಟು ಆಟಗಳಾಗ್ತಿತ್ತು. Junior college, degree college, zonal levels, inter zonal levels ಮಟ್ಟ ಆಡಿದ್ದಾರೆ. ಆದ್ರೆ ಬರ್ತಾ ಬರ್ತಾ ಈ ಆಟ ಯಾಕೋ ಗೊತ್ತಿಲ್ಲ, ಬಹಳ ಕ್ಷೀಣವಾಯಿತು. ಆದ್ರೆ ಅದಕ್ಕೆ ಈ ಹಳೆ ಆಟಗಾರರೆಲ್ಲರೂ ಸೇರಿ ಅದಕ್ಕೊಂದು ಹುರುಪು ತರುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮ ಮುಖಾಂತರ ನಾವು ಹೇಳೋದಿಷ್ಟೇ, ದಾಂಡೇಲಿಯ ಪ್ರತಿಯೊಂದು ಜನ, ಪ್ರತಿಯೊಬ್ಬರು ಈ ಒಂದು ಅಕಾಡೆಮಿಗೆ ತಮ್ಮ ಕೋಆಪರೇಟ್ ಅನ್ನು ಮಾಡಿ ತಮ್ಮ ಮಕ್ಕಳನ್ನ cricket ಅನ್ನು ಯಾವ ರೀತಿ ಆಡಬೇಕು, ಈ ನಾವು ಟೆನ್ನಿಸ್ ಬಾಲ್ ಅಲ್ಲ, ಇದು cricket ಲೆದರ್ ಬಾಲ್ ಅಲ್ಲಿ ಯಾವ ರೀತಿ ಆಡಬೇಕು, ಆ ಇಂಟ್ರೆಸ್ಟ್ ಅನ್ನು ಹುಟ್ಟಿಸುವಂತ ಒಂದು ಕೆಲಸ ನಾವು ದಾಂಡೇಲಿ ಮಕ್ಕಳಿಗೆ ಮಾಡಬೇಕಂತ ಒಂದು ಇಚ್ಛೆಯಲ್ಲಿ ಮಾಡ್ತಾ ಇದ್ದೇವೆ. ಇದರಲ್ಲಿ ಯಶಸ್ಸು ನಾವು ಖಂಡಿತ ಕಾಣ್ತೇವೆ. ಯಾಕಂದ್ರೆ ದಾಂಡೇಲಿ ಮತ್ತೆ cricket there is an ಒಂದು ಇಂಟ್ರೆಸ್ಟ್ ಇದೆ. cricket ಮುಂಚೆ ಎಲ್ಲೂ ಆಡೋದಿಲ್ಲಾಗಿತ್ತು, ಆದ್ರೆ ದಾಂಡೇಲಿಯಲ್ಲಿ ಆಡ್ತಿತ್ತು. ಆದ್ರೆ ಬರ್ತಾ ಬರ್ತಾ ಈಗ ಕಡಿಮೆ ಆಗಿದೆ. ಆ ಇಂಟ್ರೆಸ್ಟ್ ಅನ್ನ ಪುನಃ ಜೀವನ ತರುವಂತ ಒಂದು ಕೆಲಸವನ್ನ ದಾಂಡೇಲಿ ಕ್ರಿಕೆಟ್ ಅಕಾಡೆಮಿ ಮಾಡುವಂತ ಒಂದು ಉದ್ದೇಶದಲ್ಲಿ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೇವೆ. ಅದಕ್ಕೆ ದಾಂಡೇಲಿಯ ಸಮಸ್ತ ಜನರ ಒಂದು ಸಹಕಾರ ಈ ಅಕಾಡೆಮಿಗೆ ಇರುತ್ತೆ ಅಂತ ಹೇಳುತ್ತಾ, ಈ ಒಂದು ಎಲ್ಲರಿಗೂ, ಇಲ್ಲಿ ಸೇರಿದಂತ ಎಲ್ಲರಿಗೂ ಶುಭ ಹಾರೈಸ್ತಾ, ಈ ಒಂದು ಅಕಾಡೆಮಿ ಒಳ್ಳೆ ರೀತಿಯಲ್ಲಿ ನಡೆಸಲಿಕ್ಕೆ ನಾವು ಸಾಕಷ್ಟು ಪ್ರಯತ್ನ ಮಾಡ್ತೇವೆ. ಇದೊಂದು ಯಶಸ್ಸಿಗೆ ದಾಂಡೇಲಿ ಜನರು ಕಾರಣರಾಗಬೇಕು ಅಂತ ಹೇಳುತ್ತಾ ಎಲ್ಲರಿಗೂ ವಂದಿಸ್ತೇನೆ. Thank you.